ಕಾಂಗ್ರೆಸ್ನವ್ರು ಯಾರಾದರೂ ಎದ್ದು ನಿಂತ್ಕೊಂಡು ಮಾತಾಡ್ತಾರ? ದೇವೇಗೌಡರು ಮಾತನಾಡ್ಬೇಕು ಅದರಲ್ಲಿ ರಾಜ್ಯಸಭೆಯಲ್ಲಿ. ಇಲ್ಲ, ಶಕ್ತಿ ಇಲ್ಲ ಅವರಿಗೆ. ಆದರೂ ಟೇಬಲ್ ಹಿಡ್ಕೊಂಡು ಎದ್ದು ಮಾತಾಡ್ತಾರಲ್ಲ ಈ ವಯಸ್ಸಲ್ಲಿ ತೊಂಬತ್ತೆರಡು ವರ್ಷದಲ್ಲಿ. ಮಲ್ಲಿಕಾರ್ಜುನ ಖರ್ಗೆ ವಿರೋಧ ಪಕ್ಷದ ನಾಯಕರಲ್ವ ಅಲ್ಲಿ, ಫ್ಲೋರ್ ಲೀಡ್ರು. ಯಾಕೆ ಒಂದು ದಿವಸ ಕಾವೇರಿ ಬಗ್ಗೆ ಏನಾದ್ರು ಚಕಾರ ಎತ್ತಿದ್ರ? ಇವತ್ತು ದೇವೇಗೌಡರೇ ಎತ್ತಬೇಕಲ್ಲಿ. ಇದಕ್ಕೂ ಒಂದು ಕಾಲ ಬರುತ್ತೀಗ ಮೇಕೆದಾಟ್ಗೂ. ಅದೆಲ್ಲ ಆಮೇಲೆ ಮಾತಾಡೋಣ ಬರೋ ಸೈಟ್ದೆಲ್ಲ ಭಾಳ ಬೇರೆ ಇನ್ನೇನಾದ್ರು ಇದ್ರೆ ಮಾತಾಡಿ. ಹಾಂ, ಏನಣ್ಣ? ಹಾಂ, ಏನಣ್ಣ? ನಾವು ಈಗ ಇರೋ ಇರೋ ಫ್ಯಾಕ್ಟನ್ನು ಯಾಕೆ ಅಂದರೆ ಕಾವೇರಿ ಇವತ್ತು ಈ ಸಭೆಯಿಂದಲೇ ಹೇಳ್ತಾ ಇದ್ದೇನೆ ತಮಿಳುನಾಡಿನ ಮುಖ್ಯಮಂತ್ರಿಗೆ, ಎರಡೂ ರಾಜ್ಯಗಳು ಮುಂದಿನ ದಿನಗಳಲ್ಲೂ ಸೌಹಾರ್ದಯುತವಾಗಿ ಎರಡೂ ರಾಜ್ಯದ ರೈತರು ಬದುಕಬೇಕು ಅನ್ನೋದು ನಿಮಗೇನಾದರೂ ಇದ್ದರೆ ಇದನ್ನೇ ಪಾರ್ಲಿಮೆಂಟಲ್ಲೂ ಹೇಳ್ತೀನಿ. ಒಂದು ನಿಮಿಷ, ಇಲ್ಲಿ ಇವತ್ತು ಅವ್ರಿಗೆ ನಾವು ಬಿಡಬೇಕಾದ ನೀರು ನೂರ ಎಪ್ಪತ್ತೇಳು ಟಿ ಎಮ್ ಸಿ, ನಿಮ್ಮ ಟ್ರಿಬ್ಯುನಲ್ಲು ಕೋರ್ಟ್ಗಳು ಇವೆಲ್ಲ ಹೇಳಿರೋದ್ರ ಪ್ರಕಾರ ಇಲ್ಲಿ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತು ನಾನ್ನೂರ ನಾಲ್ಕು ಟಿ ಎಮ್ ಸಿ ಹೋಗಿದೆ. ನೂರ ಎಪ್ಪತ್ತೇಳು ಟಿ ಎಮ್ ಸಿ ನಾವು ಬಿಡಬೇಕಾದಕ್ಕೆ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಇನ್ನೂರ ಎಪ್ಪತ್ತೈದು ಟಿ ಎಮ್ ಸಿ ಹೋಗಿದೆ. ಇವರೇ ಕೊಟ್ಟಿರೋ ಮಾಹಿತಿ ಸರ್ಕಾರ. ಈಗ
ಡೌನ್ ಸ್ಟ್ರೀಮ್ಸ್ ಅಲ್ಲಿ ಬ್ಯಾಲೆನ್ಸಿಂಗ್ ರಿಸರ್ವರ್ ಇಲ್ಲದೆ ಇರೋ ಕಾರಣ ಆ ಥರ ಹೋಗ್ತಾ ಇದೆ.
ಅದನ್ನೇ ಕೇಳಮ್ಮ ಇಲ್ಲಿ.
ಮೇಕೆದಾಟು ಇದ್ದಿದ್ರೆ ಈ ಥರ.
ಈಗ ಅಲ್ವೇ ಯಾರು ಕಟ್ಟಬೇಕು ಅದನ್ನು? ಹಾಂ, ಯಾವ್ದು ನೋಡ ಪ್ರಯತ್ನ ಪಡೋಣಂತೆ. ನೂರಿಪ್ಪತ್ತೈದು ವರ್ಷದ ಸಮಸ್ಯೆ ಅಲ್ವಾ ಇದು? ನಾವು ಒಂದು ರಾತ್ರಿಲಿ ಮಾಡೋಕ್ಕಾಗತ್ತಾ? ಯಾವುದು? ಹಲವಾರು ವಿಷಯಗಳಿದ್ದಾವೆ. ನಾನು ಹೇಳ್ತಾ ಇದ್ದೀನಲ್ಲ, ಆಗಬೇಕು ಅನ್ನೋದು ಎಲ್ಲರ ಆಸೆ ಇದೆ. ಇವತ್ತು ಕರ್ನಾಟಕದಲ್ಲಿ ಈ ನಾಲ್ಕು ಜಲಾಶಯ ನಾವೇನು ಕಟ್ಟಿದ್ದೀವಿ, ಕೇಂದ್ರ ಸರ್ಕಾರದಿಂದ ಯಾವ ಸರ್ಕಾರವೂ ಐದು ರೂಪಾಯಿ ಕೊಟ್ಟಿಲ್ಲ ಜಲಾಶಯ ಕಟ್ಟೋದಕ್ಕೆ. ಈ ಜಲಾಶಯಗಳು ನಾಲ್ಕು ಕಟ್ಟಿರೋದು ನಮ್ಮ ರಾಜ್ಯದ ದುಡ್ಡಲ್ಲಿ, ನಮ್ಮ ರಾಜ್ಯದ ಜನತೆ ದುಡ್ಡಲ್ಲಿ ಕಟ್ಟಿರೋದು. ನಾವೇನು ಹುಟ್ಟು ಇರಲಿಲ್ಲ ಕೆ ಆರ್ ಎಸ್ ಕಟ್ಟಬೇಕಾದ್ರೆ. ಒಂದು ನಿಮಿಷ ಹೇಳೋದು ಕೇಳಿ, ಯಾಕೆ ಹೇಳ್ತೀನಿ ಅಂದರೆ, ನೀವಿಲ್ಲೇ ಕೊಟ್ಟಿದ್ದೀರಲ್ಲ, ಈಗ I N D A ಒಟ್ಟಿಗೆ ಕೂಗ್ತಿರಲ್ಲ ನಿಂತ್ಕೊಂಡು ಫ್ಲೋರಲ್ಲಿ, ಡಿ ಎಮ್ ಕೆ ಅವರು ಕಾಂಗ್ರೆಸ್ನವ್ರು ಇಬ್ಬರು ನಿಂತ್ಕೊಂಡು ಫ್ಲೋರಲ್ಲಿ. ಯಾತಕ್ಕಪ್ಪ ನೀವು ಹೋಗ್ಬಿಟ್ಟು ಕುತ್ಕೊಂಡಲ್ಲಿ ಒಂದು ನಿಯೋಗ ಹೋಗಿ ನಮ್ಮನ್ನು ಕರೆಯೋದ ಇಲ್ಲಿ ಸರ್ವಪಕ್ಷ ಸಭೆನ, ನೀವು ಹೋಗಿ ತಮಿಳ್ನಾಡಿನ ಸ್ಟಾಲಿನ್ ಅವ್ರ ಹತ್ರ ಈ ಥರ ಇದೇ ಪರಿಸ್ಥಿತಿ, ನಮ್ಮವ್ರು ಎಷ್ಟು ದಿವಸ ಇದನ್ನು ಅನ್ಯಾಯನ ನಾವಿವತ್ತು ನಮ್ಮ ಜನ ಅನುಭವಿಸ್ಬೇಕು. ಇವತ್ತು ಇಷ್ಟು ನೀರು ಸಮುದ್ರಕ್ಕೆ ಹೋಗುತ್ತಲ್ಲ, ನಾವು ಒಂದು ರಿಸರ್ವಾಯರ್ ಕಟ್ಕೊಂಡ್ರೆ ಬ್ಯಾಲೆನ್ಸಿಂಗ್ ರಿಸರ್ವಾಯರ್ನ ನೀರಿಲ್ಲದೆ ಇದ್ದಾಗ ಬಿಡೋಕ್ಕೆ ಅನುಕೂಲ ಆಗುತ್ತೆ, ಇದಕ್ಕೆ ಪರ್ಮಿಷನ್ ಕೊಡೋದಕ್ಕೆ ನೀವು ವಿರೋಧ ಮಾಡಬೇಡಿ ಅಂತೇಳಿ ಟೆಕ್ನಿಕಲಿ ಹೋಗಿ ಚರ್ಚೆ ಮಾಡಬೇಕು ಬೇಡವು? ಯಾವತ್ತಾದ್ರೂ ಹೋಗಿ ಭೇಟಿ ಮಾಡಿದ್ರ ಸ್ಟಾಲಿನ್ನ? ಎಲೆಕ್ಷನ್ ಪೂರ್ವದಲ್ಲಿ ಭೇಟಿ ಮಾಡಿರ್ಬೋದು ಬೇರೆ ಬೇರೆ ವಿಷಯಗಳಿಗೆ. ಈಗೇನಾದ್ರೂ ಹೋಗಿ ಏನಾದ್ರು ಮಾತಾಡಿದ್ರ? ಇಷ್ಟೆಲ್ಲ ನೀರು ಹೋಗಿದೆಯಲ್ಲ, ಇದನ್ನೇ ಟೆಕ್ನಿಕಲಿ ಮಾತಾಡಬೇಕು. ದೇವೇಗೌಡರು ಹೋರಾಟ ಯಾವಾಗ ನೂರ ತೊಂಬತ್ತೆಂಟು ಕೊಟ್ಟಿದ್ದಾರಲ್ಲ ಟ್ರಿಬ್ಯುನಲ್ನವರು, ನನ್ನ ಕೈಲೊಂದು ಅರ್ಜಿ ಹಾಕ್ಸಿದ್ರು ಮುಖ್ಯಮಂತ್ರಿ ಇದ್ದಾಗ. ಅದರಿಂದ ಹದಿನಾಲ್ಕು ಟಿ ಎಮ್ ಸಿ ನೀರು ಹೆಚ್ಚಿಗೆ ದೊರಕ್ತು ನಮಗೆ. ಈಗಲೂ ಅದೇ ಕೆಲಸನೇ ಮಾಡ್ತಾ ಇದ್ದೇವೆ, ದೇವೇಗೌಡರು ಮಾಡ್ತಾರೆ. ಹ್ಞೂ ಹ್ಞೂ ಯಾವುದು ಈಗ I I T ಅದೆಲ್ಲ ಇರಲಿ, ಉದ್ಯೋಗದ್ದು ಮುಖ್ಯ ನನಗೆ. ಈಗ I I T ಬೇಕು ಅಂತಕ್ಕಂಥದ್ದು ಹೇಳ್ತೀವಿ, ಆದರೆ I I T ಪ್ರವೇಶಗಳು ಪಡೀತಾರಲ್ಲ ಈಗಿರೋ ಸ್ಕೀಮ್ಗಳಲ್ಲಿ, ಕರ್ನಾಟಕ ಕರ್ನಾಟಕದವರಿಗೆ I I ಟಿನಲ್ಲಿ ಸೀಟ್ ಕೊಡ್ತಾರಾ? ಅದೆಲ್ಲ ಈಗ ಟೆಕ್ನಿಕಲಿ ಮಾತಾಡೋದು ಬೇಡ, ಆಮೇಲೆ ಮಾತಾಡೋಣ. I I T ಬೇಕು ತರೋಣ. ಬದ್.